Hi friends, welcome to the channel. Nifty fifty ಇದು. ಸೊ ನಾವು ಫೈವ್ ಮಿನಿಟ್ ಟೈಮ್ ಫ್ರೇಮ್ ಅಲ್ಲಿ ಪ್ರೈಸ್ ಆಕ್ಷನ್ ಟ್ರೇಡ್ ಮಾಡ್ತಾ ಇದೀವಿ. ಸೊ ಇಲ್ಲಿ ಪ್ರೈಸ್ ಆಕ್ಷನ್ ಅಲ್ಲಿ ಏನ್ ಇಂಪಾರ್ಟೆಂಟ್ ಅಂತಂದ್ರೆ ಆಲ್ಮೋಸ್ಟ್ ನಮಗೆ ಪ್ರೈಸ್ ಆಕ್ಷನ್ ಅನ್ನ ಕಲೀಲೇಬೇಕಾಗಿರುತ್ತೆ. ಸೊ ನಾವು ಆಪ್ಷನ್ ಟ್ರೇಡರ್ಸ್ ಆಗಿರೋದ್ರಿಂದ ಪ್ರೈಸ್ ಆಕ್ಷನ್ ಬಗ್ಗೆ ಸೊ ನಮಗೆ more than ninety percent plus knowledge ಇರಲೇಬೇಕಾಗುತ್ತೆ. ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಸೆಟಪ್ ಅಥವಾ ಪರ್ಟಿಕ್ಯುಲರ್ ಸ್ಟ್ರಾಟಜಿ ಬಂದಾಗ ಸೊ ಟ್ರೇಡ್ ಅನ್ನ ತಗೋಬೇಕಾಗಿರುತ್ತೆ. ಆಪ್ಷನ್ ಬೈಯರ್ಸ್ ಆಗಿರೋದ್ರಿಂದ ನಮಗೆ ಮೊಮೆಂಟಮ್ ನ ಕ್ಯಾಪ್ಚರ್ ಮಾಡಬೇಕಾಗಿರುತ್ತೆ. ಸೊ ಅಂದ್ರೆ ಮಾರ್ಕೆಟ್ ಕನ್ಸಾಲಿಡೇಷನ್ ಆದಾಗ ಆಪ್ಷನ್ ಬೈಯರ್ಸ್ಗೆ more than seventy percent loss ಆಗುವಂತ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಜಸ್ಟ್ ನಮಗೆ ವಿನ್ನಿಂಗ್ ಪ್ರೊಬಾಬಿಲಿಟಿ ಇರೋದು ತರ್ಟಿ ಪರ್ಸೆಂಟ್ ಆಗಿರೋದ್ರಿಂದ ನಾವು ಜಸ್ಟ್ ಮಾರ್ಕೆಟ್ ಫಾಲ್ ಆಗುವಾಗ ಅಥವಾ ರೈಸ್ ಆಗುವಾಗ ಸೊ ಈ ತರ ಮೊಮೆಂಟಮ್ ನ ಕ್ಯಾಪ್ಚರ್ ಮಾಡಿದ್ರೆ ಆಪ್ಷನ್ ಬೈಯರ್ಗೆ ಪ್ರಾಫಿಟ್ ಆಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಏನ್ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ನಮಗೆ ಪ್ರೈಸ್ ಆಕ್ಷನ್ ಬಗ್ಗೆ ನಾಲೆಜ್ ಇರಲೇಬೇಕಾಗುತ್ತೆ. ಆ ಪ್ರೈಸ್ ಆಕ್ಷನ್ ನಲ್ಲಿ ಸೆಟಪ್ ಅಂತ ಬರುತ್ತೆ. ಸೊ ಸೆಟಪ್ ಅಂತಂದ್ರೆ ಯಾವ್ದಾದ್ರು ಪರ್ಟಿಕ್ಯುಲರ್ ಸ್ಟ್ರಾಟಜಿ ಬಂದಾಗ ಮಾತ್ರ ನಾವು ಟ್ರೇಡ್ ಅನ್ನ ತಗೊಂಡು ಮಾರ್ಕೆಟ್ ಅಲ್ಲಿ ಸೊ ಕ್ವಿಕ್ ಆಗಿ ನಾವು ಪ್ರಾಫಿಟ್ ಅನ್ನ ಬುಕ್ ಮಾಡಿ ಸೊ ಕ್ವಿಕ್ ಆಗಿ ಎಕ್ಸಿಟ್ ಆಗೋದ್ರ ಮುಖಾಂತರ ನಮಗೆ ಮಾರ್ಕೆಟ್ ಅಲ್ಲಿ ಸಸ್ಟೈನಬಿಲಿಟಿ ಮತ್ತೆ ಕನ್ಸಿಸ್ಟೆಂಟ್ ಆಗಿ ಪ್ರಾಫಿಟ್ ಮಾಡೋ ಅಂತ ಸಾಧ್ಯತೆ ಇರುತ್ತೆ. ಕನ್ಸಿಸ್ಟೆಂಟ್ ಆಗಿ ನಾವು ಕ್ಯಾಪಿಟಲ್ ಅನ್ನ ಸೊ ಗ್ರೋತ್ ಮಾಡೋ ಅಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಾವು ಇಡೀ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ ಸೊ ಪ್ರೈಸ್ ಆಕ್ಷನ್ ಯಾವ ತರ ವರ್ಕ್ ಆಗುತ್ತೆ ಅಂತ. ಸೊ ಇದು ಫೈವ್ ಮಿನಿಟ್ ಟೈಮ್ ಫ್ರೇಮ್ ಆಗಿರುತ್ತೆ. ಸೊ ಆಲ್ಮೋಸ್ಟ್ ತುಂಬಾ ಜನ ಫೈವ್ ಮಿನಿಟ್ ಟೈಮ್ ಫ್ರೇಮ್ ಅನ್ನ ಉಪಯೋಗ ಮಾಡ್ತಾರೆ. Okay, fifteen minute time frame ಅನ್ನ ಜಾಸ್ತಿ ಜನ ಉಪಯೋಗ ಮಾಡ್ತಾರೆ. ಅದ್ರ ಜೊತೆಗೆ one day time frame, monthly time frame, ಈ ತರ ಟೈಮ್ ಫ್ರೇಮ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟು ಜಾಸ್ತಿ ಟೈಮ್ ಫ್ರೇಮ್ ಅನ್ನ ಉಪಯೋಗ ಮಾಡ್ತೀರಾ ಅಂದ್ರೆ fifteen minute time frame use ಮಾಡ್ತಾ ಇದ್ರೆ ಸೊ ಅಲ್ಲಿ ರಿಸ್ಕ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅದ್ರ ಜೊತೆಗೆ ರಿವಾರ್ಡು ಜಾಸ್ತಿ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ತರ್ಟಿ ಮಿನಿಟ್ಸ್ ಟೈಮ್ ಫ್ರೇಮ್ ಅನ್ನ ಯೂಸ್ ಮಾಡ್ತೀರಾ ಅಂತಂದ್ರೆ ಅಲ್ಲಿ ಜಾಸ್ತಿ ಪಾಯಿಂಟ್ಸ್ ರಿಸ್ಕ್ ಕೊಡಬೇಕಾಗುತ್ತೆ. ಸೊ ಈ ತರ ಜಾಸ್ತಿ ಟೈಮ್ ಫ್ರೇಮ್ ಅನ್ನ ಎಷ್ಟು ಹೈಯರ್ ಟೈಮ್ ಫ್ರೇಮ್ ಅನ್ನ ಉಪಯೋಗ ಮಾಡ್ತೀರಾ ಅದರ ಮೇಲೆ ರಿಸ್ಕ್ ಮತ್ತೆ ರಿವಾರ್ಡು ಡಿಪೆಂಡ್ ಆಗ್ತಾ ಹೋಗುತ್ತೆ. ಇಲ್ಲಿ ನಾವು ಫೈವ್ ಮಿನಿಟ್ ಟೈಮ್ ಫ್ರೇಮ್ ಅಲ್ಲಿ ಮಾತ್ರ ಟ್ರೇಡ್ ಮಾಡ್ತಾ ಇದೀವಿ. ಸೊ ಆಪ್ಷನ್ ಬೈಯರ್ ಆಗಿರೋದ್ರಿಂದ ಇಲ್ಲಿ ಸ್ಟ್ರಾಟಜಿ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡೋಣ. ಅಂದ್ರೆ ಪ್ರೈಸ್ ಆಕ್ಷನ್ ಯಾವ ತರ ವರ್ಕ್ ಆಗುತ್ತೆ, ಪ್ರೈಸ್ ಆಕ್ಷನ್ ಇಲ್ಲ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಏನೂ ಇಲ್ಲ ಅಂತ ಅರ್ಥ. ಅಂದ್ರೆ ಸಪೋಸ್ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ನೈನ್ ಫಿಫ್ಟೀನ್ ಗೆ ಮಾರ್ಕೆಟ್ ಓಪನ್ ಆಯ್ತು ಅಂತಂದಾಗ ಎಲ್ಲರೂ ನೋಡೋದು ಕ್ಯಾಂಡಲ್ ಸ್ಟಿಕ್ ಅನ್ನ ನೋಡಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಅಟ್ಲೀಸ್ಟ್ ನಿಮಗೆ ಕ್ಯಾಂಡಲ್ ಸ್ಟಿಕ್ ಬಗ್ಗೆ ನಾಲೆಜ್ ಇದೆ ಅಂತ ಅನ್ಕೋತೀನಿ. ಅಟ್ಲೀಸ್ಟ್ ಕ್ಯಾಂಡಲ್ ಸ್ಟಿಕ್ ಬಗ್ಗೆ ನಾಲೆಜ್ ಇರಲೇಬೇಕಾಗುತ್ತೆ. ಆಪ್ಷನ್ ಟ್ರೇಡಿಂಗ್ ಗೆ ಬರೋದ್ರ ಮುಂಚೆನೆ ನೀವು ಕ್ಯಾಂಡಲ್ ಸ್ಟಿಕ್ ಬಗ್ಗೆ ಪೂರ್ತಿ ಕ್ಲಿಯರ್ ಆಗಿ ತಿಳ್ಕೊಳ್ಳೇಬೇಕಾಗತ್ತೆ. ಯಾಕಂದ್ರೆ open, high, low, close, red candle, green candle, so inverted hammer candle, so bullish engulfing, bearish engulfing, so ಈ ತರ ಕ್ಯಾಂಡಲ್ಸ್ ಅಲ್ಲಿ ತುಂಬಾನೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರತಕ್ಕಂತ ಟೈಪ್ಸ್ ಆಫ್ the candles ಇರುತ್ತೆ. ಕ್ಯಾಂಡಲ್ಸ್ ಬಗ್ಗೆ ಅಟ್ಲೀಸ್ಟ್ ನಿಮಗೆ ನಾಲೆಜ್ ಇದೆ ಅಂತ ಅನ್ಕೋತೀನಿ. ನಿಮಗೆ ಕ್ಯಾಂಡಲ್ ಸ್ಟಿಕ್ ಬಗ್ಗೆ ನಾಲೆಜ್ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ನೀವು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದ್ರೆ ತುಂಬಾನೇ ಕ್ಯಾಂಡಲ್ ಸ್ಟಿಕ್ ಬಗ್ಗೆ ವಿಡಿಯೋಸ್ಗಳು ಅವೈಲೇಬಿಲಿಟಿ ಇರುತ್ತೆ. ಸೊ ಅಲ್ಲಿ ಹೋಗಿ ನೀವು ಸಪರೇಟ್ ಆಗಿ ಆ ಕ್ಯಾಂಡಲ್ ಸ್ಟಿಕ್ ಬಗ್ಗೆ ತುಂಬಾನೇ ಸ್ಟಡಿ ಮಾಡ್ಕೊಂಡು ಆಮೇಲೆ ಸ್ಟಾಕ್ ಮಾರ್ಕೆಟ್ ಎಂಟ್ರಿನ ತಗೋಬೇಕಾಗಿರುತ್ತೆ. ಓಕೆ, ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ಪ್ರೈಸ್ ಆಕ್ಷನ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡೋಣ. ಇಲ್ಲಿ ಏನಾಗಿರುತ್ತೆ, ಜಸ್ಟ್ ಸೆಕೆಂಡ್ ಜಾನ್ವರಿಗೆ ಮಾರ್ಕೆಟ್ ಈ ತರ ಕಂಟಿನ್ಯೂಸ್ ಆಗಿ ಮೇಲ್ಗಡೆ ಹೋಗಿದೆ. ಇಲ್ಲಿ ಒಂದು ಯಾವುದೋ ಒಂದು ಪ್ಯಾಟರ್ನ್ ಬಂದು ಸೊ ಇಲ್ಲಿ ಕ್ಲೋಸ್ ಆಗಿದೆ ಮಾರ್ಕೆಟ್. ಇಲ್ಲಿ ಅಂದ್ರೆ ಮೂರ್ ಗಂಟೆ ಮೂವತ್ತು ನಿಮಿಷಕ್ಕೆ ಮಾರ್ಕೆಟ್ ಇಲ್ಲಿ ಕ್ಲೋಸ್ ಆಗಿದೆ. ಓಕೆ, you can see ಇಲ್ಲಿ ಕ್ಲೋಸ್ ಆಗಿದೆ. ಕ್ಲೋಸ್ ಆದ ತಕ್ಷಣ ಇಮಿಡಿಯೇಟ್ ನೆಕ್ಸ್ಟ್ ಡೇ ಏನಾಗುತ್ತೆ, ಸೊ ಗ್ಯಾಪ್ ಅಪ್ ಓಪನ್ ಆಗಲ್ಲ, ಗ್ಯಾಪ್ ಡೌನ್ ಓಪನ್ ಆಗಲ್ಲ, ಜಸ್ಟ್ ಫ್ಲಾಟ್ ಓಪನ್ ಆಗುತ್ತೆ. ಫ್ಲಾಟ್ ಓಪನ್ ಆದ ತಕ್ಷಣ ನಮ್ಮ ತಲೆ ಏನಿರುತ್ತೆ, ಮಾರ್ಕೆಟ್ ಈ ತರ ಕಂಟಿನ್ಯೂಸ್ ಆಗಿ ಮೇಲ್ ಬಂದಿದೆ ಅಂದ್ಮೇಲೆ ಇನ್ನೂ ಸ್ವಲ್ಪ ರೀಟ್ರೇಸ್ ಆಗಿ ಮತ್ತೆ ಮೇಲ್ ಹೋಗುತ್ತೆ ಅನ್ನೋ ತರ ಒಂದು ಕಾನ್ಸೆಪ್ಟ್ ಅನ್ನ ನಮ್ಮ ತಲೆಯಲ್ಲಿ ಕುಂತ್ ಬಿಟ್ಟಿರುತ್ತೆ. ಯಾಕಂದ್ರೆ ಮಾರ್ಕೆಟ್ ಆಲ್ಮೋಸ್ಟ್ ಪ್ರೀಮಿಯಂ ನೋಡಿದಾಗ ಸೊ ತುಂಬಾನೇ ಜಂಪ್ ಆಗಿರುತ್ತೆ, more than two hundred three hundred ಈ ತರ ಪ್ರೀಮಿಯಂ ಜಂಪ್ ಆಗಿರುತ್ತೆ. ಸೊ ಇಲ್ಲಿ ಸ್ವಲ್ಪ ರೀಟ್ರೇಸ್ ಆಗಿ ಮತ್ತೆ ಮೇಲ್ಗಡೆ ಹೋಗುವಂತ ಸಾಧ್ಯತೆ ಇದೆ ಅಂತ ನಾವೇನ್ ಮಾಡ್ತೀವಿ, ಹೋಪ್ ಮೇಲೆ ಇಲ್ಲಿ ಎಂಟ್ರಿನ ತಗೊಂಡ್ಬಿಡ್ತೀವಿ. ಸೊ ಇಲ್ಲಿ ಎಂಟ್ರಿನ ತಗೊಂಡಾಗ ನಾವು ಮೇಲ್ಗಡೆ ಹೋಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ ನಮ್ದು. ಅಂದ್ರೆ ಬಿಗಿನರ್ಸ್ ಲೆವೆಲ್ ಅಲ್ಲಿ ಸೊ ಮೈಂಡ್ ಸೆಟ್ ಅದೇ ತರ ವರ್ಕ್ ಮಾಡುತ್ತೆ. ನೀವ್ ಏನ್ ಮಾಡ್ಬೇಕಂದ್ರೆ ಅದನ್ನ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ ಅಥವಾ ಸೈಕಾಲಜಿನ ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಸೊ ಅದನ್ನ ನೆಕ್ಸ್ಟ್ ನಾನು ಕವರ್ ಮಾಡ್ತೀನಿ. ಈಗ ಪ್ರೈಸ್ ಆಕ್ಷನ್ ಬಗ್ಗೆ ಕ್ಲಿಯರ್ ಆಗಿ ನೋಡೋಣ. ಓಕೆ, ಇಲ್ಲಿ ಏನಾಗುತ್ತೆ, ಹೋಪ್ ಮೇಲೆ ನಾವು ಇಲ್ಲಿ ಎಂಟ್ರಿನ ತಗೊಂಡ್ಬಿಡ್ತೀವಿ. ಮಾರ್ಕೆಟ್ ಓಪನ್ ಆದ ತಕ್ಷಣ ಕ್ಯಾಂಡಲ್ ಈ ತರ ಬಂದಾಗ ಸೊ ಇಲ್ಲಿ ಇದು ಫಸ್ಟ್ ಗ್ರೀನ್ ಕ್ಯಾಂಡಲ್ ತರ ಒಂದು ತೋರ್ಸಕ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಇಮಿಡಿಯೇಟ್ ಆಗಿ ಎಂಟ್ರಿನ ತಗೊಂಡ್ಬಿಡ್ತೀವಿ, ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅಂತ. ನಮಗೆ ಸ್ಟಾಪ್ ಲಾಸ್ ಬಗ್ಗೆ ಯಾವುದೇ ತರ ಒಂದು ನಾಲೆಜ್ ಇರಲ್ಲ, ಸೊ ಟಾರ್ಗೆಟ್ ಬಗ್ಗೆನೂ ಯಾವುದೇ ತರ ನಾಲೆಜ್ ಇರಲ್ಲ. ಸೊ ಇಮಿಡಿಯೇಟ್ ಆಗಿ ಎಂಟ್ರಿನ ತಗೊಂಡ್ಬಿಡ್ತೀವಿ. ಪೊಸಿಷನ್ ಸೈಜು ನಾವು ಯಾವ ತರ ತಗೊಂತಾ ಇದ್ದೀವಿ ಅನ್ನೋದ್ ಬಗ್ಗೆನೂ ನಾಲೆಜ್ ಇರಲ್ಲ. ಓಕೆ, ಇಲ್ಲಿ ಏನಾಗುತ್ತೆ, ಇಮಿಡಿಯೇಟ್ ಆಗಿ ಎಂಟ್ರಿ ತಗೊಂಡ ತಕ್ಷಣ ಮಾರ್ಕೆಟ್ ಫಾಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಎಸ್ಟರ್ಡೇ ಈ ತರ ಮೇಲ್ಗಡೆ ಕಂಟಿನ್ಯೂಸ್ ಆಗಿ ಹೋಗಿದೆ. ಸೊ ಈ ತರ ರಿಟ್ರೇಸ್ ಆಗಿ ಮೇಲಕ್ಕೆ ಹೋಗುತ್ತೆ ಅಂತ ನಾವು ಹೋಪ್ ಮೇಲೆ ಟ್ರೇಡಿಂಗ್ ಅನ್ನ ತಗೊಂಡ್ಬಿಡ್ತೀವಿ. ಇಲ್ಲಿ ಈ ಏರಿಯಾದಲ್ಲಿ ನಾವು ಬೈ ಮಾಡ್ಬಿಡ್ತೀವಿ. ಸೊ ಆಪ್ಷನ್ ಟ್ರೇಡರ್ ಆಗಿರೋದ್ರಿಂದ ಇಲ್ಲಿ ನಾವು ಕಾಲ್ ಆಪ್ಷನ್ ಅನ್ನ ಬೈ ಮಾಡಿದೀವಿ ಅಂತ ಅನ್ಕೊಳ್ಳೋಣ. ನಮಗೆ ಸ್ಟಾಪ್ ಲಾಸ್ ಬಗ್ಗೆ ಯಾವುದೇ ತರ ನಾಲೆಜ್ ಇಲ್ಲ, ಹೋಪ್ ಮೇಲೆ ಟ್ರೇಡ್ ಅನ್ನ ತಗೊಂಡಿದೀವಿ. ಸಪೋಸ್ ಏನಾಗುತ್ತೆ ಅಂದ್ರೆ ಮಾರ್ಕೆಟ್ ಈ ತರ ಫಾಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಫಾಲ್ ಆಗಕ್ಕೆ ಸ್ಟಾರ್ಟ್ ಆದಾಗ ನಮಗೆ ಯಾವುದೇ ತರ ಲಾಜಿಕಲ್ ಆಗಿ ಸ್ಟಾಪ್ ಲಾಸ್ ಅನ್ನು ಹಾಕೋದಕ್ಕೆ ಬರಲ್ಲ, ಸ್ಟಾಪ್ ಲಾಸ್ ಬಗ್ಗೆ ನಮಗೆ ನಾಲೆಜ್ ಇಲ್ಲ ಅಂದಾಗ ನಾವು ಇಲ್ಲಿ ಎಕ್ಸಿಟ್ ಆಗಲ್ಲ. ಯಾಕಂದ್ರೆ ಮಾರ್ಕೆಟ್ ಮತ್ತೆ ಮೇಲೆ ಹೋಗುತ್ತೆ ಅನ್ನೋ ಒಂದು ಹೋಪ್ ಅನ್ನ ಇಟ್ಕೊಂಡು ಏನ್ ಮಾಡ್ತೀವಿ ಅಂತಂದ್ರೆ ಕಂಟಿನ್ಯೂಸ್ ಆಗಿ ಟ್ರೇಡ್ ಅನ್ನ ಪೂರ್ತಿ ಹೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಹೋಲ್ಡ್ ಮಾಡಿ ಇಟ್ಕೊಂಡಾಗ ಏನಾಗುತ್ತೆ, ಈ ತರ ಮಾರ್ಕೆಟ್ ಇಮಿಡಿಯೇಟ್ ಆಗಿ ಈ ತರ ಮೋರ್ ದನ್ ಹಂಡ್ರೆಡ್ ಪಾಯಿಂಟ್ಸ್ ವರೆಗೂ ಮಾರ್ಕೆಟ್ ಫಾಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ವೇಟ್ ಮಾಡ್ತೀವಿ. ಸೊ ಆಮೇಲೆ ಟ್ವೆಂಟಿ ತೌಸಂಡ್ ಲಾಸ್ ಆಗುತ್ತೆ, ಅವಾಗೂ ನಾವು ವೇಟ್ ಮಾಡ್ತೀವಿ. ಸೊ ವೇಟ್ ಮಾಡಿ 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 ಪೂರ್ತಿ ನಮ್ಮ ಕ್ಯಾಪಿಟಲ್ ಏನಾಗುತ್ತೆ, ವೈಪ್ ಔಟ್ ಆಗುವಂತ ಒಂದು ಸಾಧ್ಯತೆ ಇರುತ್ತೆ. ಸೊ ಈ ತರ ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಫಾಲ್ ಆದಾಗ ನಾವು ಹೋಪ್ ಟ್ರೇಡಿಂಗ್ ಅಲ್ಲಿ ಕುಂತು ಬಿಡ್ತೀವಿ. ಸೊ ವೇಟ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಸೊ ಈ ತರ ಟ್ರೇಡ್ ಮಾಡೋದಕ್ಕಿಂತ ನಾವು ಹೋಪ್ ಬೇಸ್ ಅಥವಾ ಎಮೋಷನ್ ಬೇಸ್ ಟ್ರೇಡ್ ಮಾಡೋದಕ್ಕಿಂತ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಒಂದು ಸ್ಟ್ರಾಟಜಿ ಅಥವಾ ಒಂದು ಟ್ರೇಡಿಂಗ್ ಸೆಟಪ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಸೊ ಅದನ್ನ ಪ್ರಾಕ್ಟೀಸ್ ಮಾಡಿ ಪೇಪರ್ ಟ್ರೇಡಿಂಗ್ ಮಾಡಿ ಅದ್ರ ಜೊತೆಗೇನೆ ಕಡಿಮೆ ಲಾಟ್ ಸೈಜ್ ಅನ್ನ ಇಟ್ಕೊಂಡು ಕಡಿಮೆ ಪೊಸಿಷನ್ ಸೈಜ್ ಅನ್ನ ಇಟ್ಕೊಂಡು ಟ್ರೇಡ್ ಅನ್ನ ಮಾಡೋದ್ರ ಮುಖಾಂತರ ಸೊ ವಿನ್ನಿಂಗ್ ಪ್ರಾಬಬಿಲಿಟಿ ಜಾಸ್ತಿ ಇರುತ್ತೆ, ನೀವು ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗುವಂತ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಂದ್ರೆ at least two to three years market ಅಲ್ಲಿ ಟೈಮ್ ನ ಸ್ಪೆಂಡ್ ಮಾಡಲೇಬೇಕಾಗುತ್ತೆ. ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆದ್ರೆ ಸಾಕು, ಆಮೇಲೆ ಪ್ರಾಫಿಟ್ ಅನ್ನ ಮಾಡುವಂತ ಸಾಧ್ಯತೆ ಸೊ ಪ್ರೊಬ್ಯಾಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಏನಾಗುತ್ತೆ ಅಂದ್ರೆ ಪ್ರೈಸ್ ಆಕ್ಷನ್ ಯಾವ ತರ ವರ್ಕ್ ಮಾಡುತ್ತೆ ಅಂತಂದಾಗ ಇದು ಫೈವ್ ಮಿನಿಟ್ ಟೈಮ್ ಫ್ರೇಮ್ ಆಗಿರುತ್ತೆ. So five minute time frame ಅಲ್ಲಿ ಅಂದ್ರೆ ಈ ತರ ಒಂದು ಕ್ಯಾಂಡಲ್ ಬಂದಿದೆ ಅಂತಂದಾಗ ಇದು ಫೈವ್ ಮಿನಿಟ್ ಅಲ್ಲಿ ಒಂದು ಇಂಡಿಕೇಶನ್ ತೋರಿಸುತ್ತೆ. ಇಲ್ಲಿ ಓಪನ್ ಆಗುತ್ತೆ. ಸೊ ಈ ತರ ಕೆಳಗಡೆ ಬರುತ್ತೆ ಅಂದ್ರೆ ಫಾಲ್ ಆಗುತ್ತೆ, ಈ ತರ ಮೇಲ್ಗಡೆ ಹೋಗಿ ಈ ಏರಿಯಾದಲ್ಲಿ ಕ್ಲೋಸ್ ಆಗುತ್ತೆ. ಸೊ ಇದು ಫೈವ್ ಮಿನಿಟ್ ಟೈಮ್ ಫ್ರೇಮ್ ಆಗಿರುತ್ತೆ. So five minute time frame ಅಲ್ಲಿ ಒಂದು ಪರ್ಟಿಕ್ಯುಲರ್ ಕ್ಯಾಂಡಲ್ ಯಾವ ತರ ಮೂವ್ಮೆಂಟ್ ಮಾಡುತ್ತೆ ಅನ್ನೋದನ್ನ ಇಂಡಿಕೇಶನ್ ಮಾಡುತ್ತೆ. ಸೊ ಮಾರ್ಕೆಟ್ ಏನಾಗುತ್ತೆ, ಇಲ್ಲಿ ಓಪನ್ ಆಗುತ್ತೆ. ಸೊ ಇಲ್ಲಿ ಓಪನ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ಈ ತರ ಫಾಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ತರ ಫಾಲ್ ಆಗಕ್ಕೆ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಬರುತ್ತೆ. ಸೊ ಫುಲ್ ರೆಡ್ ಕ್ಯಾಂಡಲ್ ಬರುತ್ತೆ. ಅದಾದ್ಮೇಲೆ ಮತ್ತೆ ಇಲ್ಲಿ ಹೋಗಿ ಇಲ್ಲಿ ಕ್ಲೋಸ್ ಆಗುತ್ತೆ. ಸೊ ಅವಾಗ ನಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ ಇದು ಓಪನ್ ಆಗಿರುತ್ತೆ, ಇದು ಕ್ಲೋಸ್ ಆಗಿರುತ್ತೆ, ಇದು ಲೋ ಆಗಿರುತ್ತೆ. ಅಂದ್ರೆ ವಿಕ್ ಇಲ್ಲಿವರೆಗೂ ಟಚ್ ಆಗುತ್ತೆ. ಇದನ್ನ ವಿಕ್ ಅಂತ ಕರಿತೀವಿ. ಸೊ ಇದನ್ನ ಬಾಡಿ ಅಂತ ಕರಿತೀವಿ. ಓಕೆ, ಅದಾದ್ಮೇಲೆ ವಿಕ್ ಇಲ್ಲಿವರೆಗೂ ಟಚ್ ಆಗುತ್ತೆ. ವಿಕ್ ಟಚ್ ಆಗಿ ಸೊ ಮೇಲ್ಗಡೆ ಹೋಗಿ ಇಲ್ಲಿ ಕ್ಲೋಸ್ ಆಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಕ್ಯಾಂಡಲ್ ಬರುತ್ತೆ. So healthy candle bearish candle close ಆಗುತ್ತೆ. ಈ ತರ healthy candles bearish candle close ಆಗ್ತಾ ಆಗ್ತಾ ಈ ತರ ಬಂದು ಸೊ ಕ್ಯಾಂಡಲ್ ಫಾರ್ಮೇಶನ್ ಆಗ್ತಾ ಹೋಗುತ್ತೆ. ಸೊ ಇದು ಮಾರ್ಕೆಟ್ ಬಿಹೇವಿಯರ್ ಆಗಿರುತ್ತೆ. ಸೊ ಇಲ್ಲಿ ಹ್ಯೂಮನ್ ಬಿಹೇವಿಯರ್ ಇನ್ಕ್ಲೂಡ್ ಆಗುತ್ತೆ. ಇಲ್ಲಿ ಸೆಲ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಸೆಲ್ಲರ್ಸ್ ಫುಲ್ ಪೂರ್ತಿ ಸೆಲ್ ಮಾಡಿ ಸೊ ಇಲ್ಲಿ ವಿನ್ ಆಗಿದ್ದಾರೆ. ಸೊ ಇವರು ಸೆಲ್ಲರ್ಸ್ ವಿನ್ ಆಗಿದ್ದಾರೆ. ಸೊ ಇಲ್ಲಿ ಯಾರ್ಯಾರು ಬೈ ಮಾಡಿದ್ರು ಅವರು ಲಾಸ್ ಅನ್ನ ಮಾಡ್ಕೊಂಡು ಸೊ ಲಾಸ್ ಅನ್ನ ಬುಕ್ ಮಾಡಿರ್ತಾರೆ. So this is the reality. ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡಬೇಕು ಅಂತ ಅಂದ್ರೆ ನಮ್ಗೆ ಇಲ್ಲಿ ಒಂದು ಯಾವ್ದಾದ್ರು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಒಂದು ಸೆಟಪ್ ಅಥವಾ ಒಂದು ಸ್ಟ್ರಾಟಜಿ ಬೇಕಾಗುತ್ತೆ. ಆ ಸೆಟಪ್ ಸ್ಟ್ರಾಟಜಿನ ಫಾಲೋ ಮಾಡ್ತಾ ಹೋದ್ರೆ ನಮ್ಗೆ ಪ್ರಾಫಿಟ್ ಆಗಂತ ಸಾಧ್ಯತೆ ಇರುತ್ತೆ. ಸುಮ್ಮನೆ ಎಲ್ಲೆಲ್ಲ ಟ್ರೇಡ್ ಮಾಡೋದಕ್ಕಿಂತ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಸ್ಟ್ರಾಟಜಿ ಬಂದಾಗ ಆ ಸೆಟಪ್ ಬರೋವರೆಗೂ ನಾವು ವೇಟ್ ಮಾಡಬೇಕಾಗುತ್ತೆ. ಸೊ ವೇಟ್ ಮಾಡಿ ನಾವು ಟ್ರೇಡ್ ಅನ್ನ ತಗೊಂಡಾಗ ಸೊ ವಿನ್ನಿಂಗ್ ಪ್ರಾಬಬಿಲಿಟಿ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೇನೆ ನಮಗೆ ಎಂಟ್ರಿ ಪಾಯಿಂಟು ಸಿಗುತ್ತೆ, ಸೊ ಸ್ಟಾಪ್ ಲಾಸ್ ಪಾಯಿಂಟು ಸಿಗುತ್ತೆ, ಸೊ ಟಾರ್ಗೆಟ್ ಪಾಯಿಂಟು ಸಿಗುತ್ತೆ. ಓಕೆ ಓಕೆ ನಾನಿಲ್ಲಿ ಲಾಂಗ್ ಅಂಡ್ ಶಾರ್ಟ್ ಟೂಲ್ ಅನ್ನ ಡ್ರಾ ಮಾಡಿದ್ದೀನಿ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಮಾರ್ಕೆಟ್ ಈ ಏರಿಯಾದಲ್ಲಿ ಓಪನ್ ಆಗುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಕ್ಯಾಂಡಲ್ ಟಚ್ ಆಗಿದೆ. ಓಕೆ, ಕೆಳಗಡೆ ಟಚ್ ಆಗುತ್ತೆ. ಸೊ ನಾವು ಇದನ್ನ Inside ಕ್ಯಾಂಡಲ್ ಅಂತ ಕರಿತೀವಿ. ಓಕೆ, Inside ಕ್ಯಾಂಡಲ್ ಅಂತಂದ್ರೆ ನೈನ್ ಫಿಫ್ಟೀನ್ಗೆ ಮಾರ್ಕೆಟ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ನೈನ್ ಫಿಫ್ಟೀನ್ ಇಂದ ಹಿಡಿದು ನೈನ್ ಟ್ವೆಂಟಿ ವರೆಗೂ ಒಂದು ಕ್ಯಾಂಡಲ್ ಬಿಹೇವಿಯರ್ ಆಗಿರುತ್ತೆ. ಈ ಕ್ಯಾಂಡಲ್ ಜೊತೆಗೇನೆ ಇದೊಂದು ಮದರ್ ಕ್ಯಾಂಡಲ್ ಅಂತ ಕರಿತೀವಿ ನಾವು. ಓಕೆ, ಇದು ಒಂದು ಮದರ್ ಕ್ಯಾಂಡಲ್ ಅಂತ ಕರಿತೀವಿ. ಮದರ್ ಕ್ಯಾಂಡಲ್ ಬಂದ ತಕ್ಷಣ ಒಳಗಡೆ ಬೇಬಿ ಕ್ಯಾಂಡಲ್ ಬರಕ್ ಸ್ಟಾರ್ಟ್ ಆಗುತ್ತೆ. ಬೇಬಿ ಕ್ಯಾಂಡಲ್ ಬಂದಾಗ ನಾವು ಏನ್ ಮಾಡ್ಬೇಕಾಗತ್ತೆ, ವೇಟ್ ಮಾಡ್ಬೇಕಾಗತ್ತೆ. ಈ ತರ ಒಂದು ಮೇಲ್ಗಡೆ ಮದರ್ ಕ್ಯಾಂಡಲ್ ನ ಬ್ರೇಕ್ ಮಾಡಿ ಬೇಬಿ ಕ್ಯಾಂಡಲ್ ಕ್ಲೋಸ್ ಆದ್ರೆ ಇಲ್ಲಿ ನಾವು ಎಂಟ್ರಿನ ತಗೊಂಡು ಸೊ ಮದರ್ ಕ್ಯಾಂಡಲ್ ಮಧ್ಯದಲ್ಲಿ ಸ್ಟಾಪ್ ಲಾಸ್ ಅನ್ನ ಹಾಕಿ one is to one point five one is to two ವರೆಗೂ ಟಾರ್ಗೆಟ್ ಅನ್ನ ಎಕ್ಸ್ಪೆಕ್ಟ್ ಮಾಡೋಂತ ಸಾಧ್ಯತೆ ಇರುತ್ತೆ. ಸಪೋಸ್ ಏನಾದ್ರೂ ನಮಗೆ ಇಲ್ಲಿ ಕೆಳಗಡೆ ಕ್ಲೋಸ್ ಆದ್ರೆ, ಅಂದ್ರೆ ಇಲ್ಲಿ ಈ ಪರ್ಟಿಕ್ಯುಲರ್ ಸೆಟಪ್ ಅಲ್ಲಿ ಇವತ್ತಿನ ದಿನ ಪರ್ಟಿಕ್ಯುಲರ್ ಆಗಿ ಸೊ ಕೆಳಗಡೆ ಕ್ಲೋಸ್ ಆಗಿದೆ, ಒಂದು ಬೇಬಿ ಕ್ಯಾಂಡಲ್ ಮದರ್ ಕ್ಯಾಂಡಲ್ ನ ಕ್ರಾಸ್ ಆಗಿದೆ. ಓಕೆ, ಇಲ್ಲಿ ನೀವು ಕ್ಲಿಯರ್ ಆಗಿ ಗಮನಿಸಬಹುದು, ಮದರ್ ಕ್ಯಾಂಡಲ್ ನ ಬೇಬಿ ಕ್ಯಾಂಡಲ್ ಕ್ರಾಸ್ ಆಗಿದೆ. ತಕ್ಷಣ ನಾವು ಏನ್ ಮಾಡ್ಬೇಕಾಗತ್ತೆ, ಸೊ ಅಲರ್ಟ್ ಆಗ್ಬೇಕಾಗತ್ತೆ. ಸೊ ಅಲರ್ಟ್ ಆಗಿ ನಾವು ಇಲ್ಲಿ ಬೇಬಿ ಕ್ಯಾಂಡಲ್ ನ ಸೊ ಫಾಲೋ ಮಾಡಬೇಕಾಗತ್ತೆ. ಇಲ್ಲಿ ಬೇಬಿ ಕ್ಯಾಂಡಲ್ ಮದರ್ ಕ್ಯಾಂಡಲ್ ನ ಕ್ರಾಸ್ ಆಗಿದೆ. ಸೊ ಕ್ರಾಸ್ ಆದ ತಕ್ಷಣ ನಮಗೆ ಮಾರ್ಕೆಟ್ ಕೆಳಗಡೆ ಹೋಗುವಂತ ಸಾಧ್ಯತೆ ಇದೆ. ಅದಕ್ಕೋಸ್ಕರ ನಾವು ಇಲ್ಲಿ ಎಂಟ್ರಿನ ತಗೋಬೇಕು ಅಂತ ಅನ್ಕೋಬೇಕಾಗತ್ತೆ. ಸೊ ಕ್ಲೋಸ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ನಾವು ಥಿಂಕ್ ಮಾಡಬೇಕಾಗತ್ತೆ. ಸೊ ಎಂಟ್ರಿ ಎಲ್ಲಿ ತಗೊಂಡ್ರೆ ನಮಗೆ ಸ್ಟಾಪ್ ಲಾಸ್ ಅಂದ್ರೆ ರಿಸ್ಕ್ ಎಲ್ಲಿವರೆಗೂ ಬರುತ್ತೆ ಅಂತ. ಅಂದ್ರೆ ಒಂದು ಟ್ರೇಡಲ್ಲಿ ನಾವು ಎಂಟ್ರಿ ತಗೊಳ್ಳುವಾಗ ಸೊ ಬಿ ತಗೊಳ್ಳೋಕಿ ಎಂಟ್ರಿ ತಗೊಳ್ಳೋಕ್ಕಿಂತ ಮುಂಚೆನೆ ನಮಗೆ ರಿಸ್ಕ್ ಅನ್ನ ಕ್ಯಾಲ್ಕುಲೇಟೆಡ್ ಆಗಿ ಇಟ್ಕೋಬೇಕಾಗತ್ತೆ. ಸಪೋಸ್ ನಾವು ಎಂಟ್ರಿನ ಇಲ್ಲಿ ತಗೊಂಡಿವಿ ಅಂತಂದಾಗ ಮಾರ್ಕೆಟ್ ಏನಾಗುತ್ತೆ ಅಂದ್ರೆ ಕಂಟಿನ್ಯೂಸ್ ಆಗಿ ಇವತ್ತೇನೋ ಫಾಲ್ ಆಗಿದೆ, ನಮಗೆ ಟಾರ್ಗೆಟ್ ಸಿಕ್ಕಿದೆ. ಸಪೋಸ್ ಏನಾದರೂ ಅದು ಮಾರ್ಕೆಟ್ ಇಲ್ಲಿಂದ ರಿವರ್ಸಲ್ ಆದ್ರೆ most of the time market reversal ಆಗುತ್ತೆ, most of the time target ಕೊಡುತ್ತೆ. ಸೊ ನೆಕ್ಸ್ಟ್ ಕ್ಯಾಂಡಲ್ ಏನಾಗುತ್ತೆ ಅಂತ ಯಾರಿಗೂ ಐಡಿಯಾನೇ ಇರಲ್ಲ. ಪ್ರೈಸ್ ಆಕ್ಷನ್ ಮತ್ತೆ ರೂಲ್ಸ್ ಮೇಲೆ ಟ್ರೇಡ್ ಅನ್ನ ಮಾಡಬೇಕಾಗಿರುತ್ತೆ. ನಮ್ಮ ರೂಲ್ಸ್ ಮತ್ತು ಕಂಡೀಷನ್ಸ್ ಫುಲ್ಫಿಲ್ ಆದ್ಮೇಲೆ ನಾವು ಇಲ್ಲಿ ಎಂಟ್ರಿನ ತಗೋಬೇಕಾಗಿರುತ್ತೆ. ಅಂದ್ರೆ ಸೇಮ್ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ ಸಪೋಸ್ ಏನಾದರೂ ಇದು ದೊಡ್ಡ ಕ್ಯಾಂಡಲ್ ಬಂದು ಈ ತರ ಕ್ಲೋಸ್ ಆಗಿದ್ರೆ, ಅಂದ್ರೆ ಹಾಫ್ ಟಾರ್ಗೆಟ್ ಕಿನ್ನ ಮೇಲ್ಗಡೆ ಬಂದು ಕ್ಲೋಸ್ ಆಗಿದ್ರೆ ಈ ಟ್ರೇಡ್ ಅನ್ನ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಅಂದ್ರೆ ಆಲ್ಮೋಸ್ಟ್ ನಮಗೆ ಟಾರ್ಗೆಟ್ ಪೂರ್ತಿ ಹಿಟ್ ಆಗಿದೆ. ಸೊ ಇಲ್ಲಿ ನಾವು ಎಂಟ್ರಿನ ತಗೊಂಡ್ರೆ ಸೊ ನಮಗೆ ರಿಸ್ಕ್ ಇಲ್ಲಿವರೆಗೂ ಬರುತ್ತೆ. ಸೊ ತುಂಬಾನೇ ರಿಸ್ಕ್ ಜಾಸ್ತಿ ಆಗೋದ್ರಿಂದ ನಮಗೆ ಈ ಟ್ರೇಡ್ ಇಂದ ಉಪಯೋಗ ಇರೋದಿಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡಬೇಕಾಗತ್ತೆ, ಸೊ ಜಸ್ಟ್ ಸಣ್ಣ ಕ್ಯಾಂಡಲ್ ಏನಾದರೂ ಈ ತರ ನಮ್ಮ ಲೈನ್ ಅನ್ನ ಕ್ರಾಸ್ ಆಗಿ ಈ ತರ ಲೈನ್ ಅನ್ನ ಡ್ರಾ ಮಾಡಿ ಇಟ್ಕೋಬೇಕಾಗತ್ತೆ ನಾವು ಮದರ್ ಕ್ಯಾಂಡಲ್ಗೆ. ಮದರ್ ಕ್ಯಾಂಡಲ್ ಲೈನ್ ಅನ್ನ ಕ್ರಾಸ್ ಆಗಿ ಕೆಳಗಡೆ ಬಂದಾಗ ಸೊ ನಾವಿಲ್ಲಿ ಇಮಿಡಿಯೇಟ್ ಆಗಿ ಟ್ರೇಡ್ ಅನ್ನ ಹುಡುಕ್ಬೇಕಾಗತ್ತೆ. ಸೊ ಅಲರ್ಟ್ ಆಗಿ ಟ್ರೇಡ್ ಅನ್ನ ಹುಡುಕ್ಬೇಕಾಗತ್ತೆ. ಇಮಿಡಿಯೇಟ್ ಆಗಿ ನಾವು ಇಲ್ಲಿ ಎಂಟ್ರಿ ತಗೊಂಡಾಗ ಮದರ್ ಕ್ಯಾಂಡಲ್ ಹಾಫ್ ವರೆಗೂ ಸ್ಟಾಪ್ ಲಾಸ್ ಅಥವಾ ಸೇಮ್ ಕ್ಯಾಂಡಲ್ ಸ್ಟಾಪ್ ಹೈ ವರೆಗೂ, ಅಂದ್ರೆ ಸಪೋಸ್ ಈ ಕ್ಯಾಂಡಲ್ ಏನಾದರೂ ಈ ತರ ಬಂದಿದ್ದಿದ್ರೆ, ಸಪೋಸ್ ಏನಾದರೂ ಈ ಕ್ಯಾಂಡಲ್ ಈ ತರ ಬಂದು ಈ ತರ ಕ್ಲೋಸ್ ಆಗಿದ್ರೆ ಸೊ ಕ್ಯಾಂಡಲ್ ಹೈಗೆ ನಾವು ಸ್ಟಾಪ್ ಲಾಸ್ ಅನ್ನ ಇಡಬೇಕಾಗುತ್ತೆ. At least twenty five to thirty points ವರೆಗೂ ನಿಫ್ಟಿ ಫಿಫ್ಟಿನಲ್ಲಿ ಸ್ಟಾಪ್ ಲಾಸ್ ಅನ್ನ ಹಾಕಿದ್ರೆ it's fine ಆಗಿರುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ರಿಸ್ಕ್ ಅನ್ನ ಬಿಫೋರ್ ಎಂಟ್ರಿ ತಗೊಳ್ಳೋಕ್ಕಿಂತ ಮುಂಚೆನೆ ನಾವು ರಿಸ್ಕ್ ಅನ್ನ ಕ್ಯಾಲ್ಕುಲೇಟ್ ಮಾಡಬೇಕಾಗಿರುತ್ತೆ. ಸಪೋಸ್ ಮಾರ್ಕೆಟ್ ಏನಾದರೂ ರಿವರ್ಸಲ್ ಆದ್ರೆ ನಾನು ಇಲ್ಲಿಗೆ ಎಕ್ಸಿಟ್ ಆಗ್ತೀನಿ ಅಂತ ನಾವು ಇಮಿಡಿಯೇಟ್ ಆಗಿ ಎಂಟ್ರಿ ತಗೊಂಡ ತಕ್ಷಣನೇ ನಾವು ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ರಿಸ್ಕ್ ನಂದು ಇಷ್ಟು ಬರ್ತಾ ಇದೆ ಅಂದ್ರೆ ತರ್ಟಿ ಪಾಯಿಂಟ್ಸ್ ವರೆಗೂ ನಮಗೆ ರಿಸ್ಕ್ ಬರ್ತಾ ಇದೆ. ಅಟ್ಲೀಸ್ಟ್ ನಮಗೆ ಸಿಕ್ಸ್ಟಿ ಪಾಯಿಂಟ್ ವರೆಗೂ ಟಾರ್ಗೆಟ್ ಎಕ್ಸ್ಪೆಕ್ಟ್ ಮಾಡೋಣ. At least sixty percent target ಬಂದ್ಮೇಲೆ ನಾವು ಇಲ್ಲಿ ಎಕ್ಸಿಟ್ ಆಗೋಣ, ಆಲ್ಮೋಸ್ಟ್ ನಾವು ಪ್ರಾಫಿಟ್ ಅನ್ನ ಬುಕ್ ಮಾಡೋಣ ಅಂತ. ಸೊ ಮೈಂಡ್ ಅಲ್ಲಿ ಫಸ್ಟ್ ಫಿಕ್ಸ್ ಮಾಡ್ಕೊಂಡು ಒಂದು ಲೈನ್ ಅನ್ನ ಡ್ರಾ ಮಾಡಿ ಇಟ್ಕೋಬೇಕಾಗುತ್ತೆ. ಈ ತರ ಇದು ಟಾರ್ಗೆಟ್ ಪಾಯಿಂಟ್ ಆಗಿರುತ್ತೆ, ಸೊ ಇದು ಸ್ಟಾಪ್ ಲಾಸ್ ಪಾಯಿಂಟ್ ಆಗಿರುತ್ತೆ. ಸೊ ಇದು ಫಸ್ಟ್ ನಾವು ಮಾಡಬೇಕಾಗಿರೋದು ಕರ್ತವ್ಯ ಅಂತಂದ್ರೆ ನಮಗೆ ಯಾವ್ದಾದ್ರು ಒಂದು ಸ್ಟ್ರಾಟಜಿ ಬಂದ ತಕ್ಷಣನೇ ಎಂಟ್ರಿ ಪಾಯಿಂಟ್ ಎಲ್ಲಿದೆ, ಸೊ ನಮಗೆ ರಿಸ್ಕ್ ಅಂದ್ರೆ ಸ್ಟಾಪ್ ಲಾಸ್ ಪಾಯಿಂಟ್ ಎಲ್ಲಿದೆ, ಸೊ ಟಾರ್ಗೆಟ್ ಪಾಯಿಂಟ್ ಎಲ್ಲಿದೆ, ಸೊ ಈ ತರ ಒಂದು ಲಾಜಿಕಲ್ ಆಗಿ ನಾವು ಥಿಂಕ್ ಮಾಡಬೇಕಾಗತ್ತೆ. ಬಿಫೋರ್ ನೀವು ಯಾವ್ದಾದ್ರು ಹೋಪ್ ಟ್ರೇಡಿಂಗ್ ಅನ್ನ ಮಾಡದೆ ಅಥವಾ ಗ್ರೀಡ್ ಆಗದೆ, ಸೊ ಯಾವುದೇ ತರ ನೀವು ಎಮೋಷನ್ ಅನ್ನ ಕಂಟ್ರೋಲ್ ಮಾಡದೇನೆ ಟ್ರೇಡ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸೊ ಲಾಸ್ ಆಗೋ ಸಾಧ್ಯತೆ ತುಂಬಾನೇ ಇರುತ್ತೆ. ಅದಾದ್ಮೇಲೆ ಇಲ್ಲಿ ಏನಾಗುತ್ತೆ, so particular strategy particular trade ನಲ್ಲಿ ನಿಮಗೆ ಫುಲ್ ಟಾರ್ಗೆಟ್ ಹಿಟ್ ಆಗುತ್ತೆ. ಓಕೆ, ಈ ತರ ಪ್ರೈಸ್ ಆಕ್ಷನ್ ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ. ಪ್ರೈಸ್ ಆಕ್ಷನ್ ಮೇಲೆ ಟ್ರೇಡ್ ಮಾಡಬೇಕಾಗುತ್ತೆ. ಯಾವ್ದಾದ್ರು ಒಂದು ಸೆಟಪ್ ನ ನೀವು ಫಾಲೋ ಮಾಡಬೇಕಾಗುತ್ತೆ. ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಸ್ಟ್ರಾಟಜಿನ ಪಿಕ್ ಮಾಡ್ಕೊಂಡು ಅದ್ರ ಮೇಲೆ ನೀವು ಬ್ಯಾಕ್ ಟೆಸ್ಟ್ ಮತ್ತೆ ಲೈವ್ ಟೆಸ್ಟ್ ಕಂಟಿನ್ಯೂಸ್ ಆಗಿ ಆ ಚಾರ್ಟ್ ಅಲ್ಲಿ ನೋಡ್ತಾ ಹೋದ್ರೆ ನಿಮಗೆ ಪೂರ್ತಿ ಕ್ಲಿಯರ್ ಆಗಿ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಪ್ರೈಸ್ ಆಕ್ಷನ್ ಈ ತರ ಈ ಕ್ಯಾಂಡಲ್ ಬಂದ್ಮೇಲೆ ನೆಕ್ಸ್ಟ್ ಈ ತರ ಒಂದು ಕ್ಯಾಂಡಲ್ ಬರುತ್ತೆ, ಈ ಕ್ಯಾಂಡಲ್ ಬಂದ್ಮೇಲೆ ನೆಕ್ಸ್ಟ್ ಈ ತರ ಮಾರ್ಕೆಟ್ ಫಾಲ್ ಆಗುತ್ತೆ ಅನ್ನುವಂತ ಒಂದು ನಾಲೆಜ್ ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಓಕೆ, ಒಂದೇ ದಿನದಲ್ಲಿ ನಿಮಗೆ ನಾಲೆಜ್ ಬರುತ್ತೆ ಅಂತಂದ್ರೆ I don't guarantee it. ಏನಾಗುತ್ತೆ ಅಂತಂದ್ರೆ at least two to three years ನೀವು ಅದರಲ್ಲಿ ಟೈಮ್ ಅನ್ನ ಸ್ಪೆಂಡ್ ಮಾಡಲೇಬೇಕಾಗುತ್ತೆ. ಅದನ್ನ ನೀವು ಫಸ್ಟ್ ತಲೆನಲ್ಲಿ ಇಟ್ಕೋಬೇಕಾಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಈ ತರ ಒಂದು ಪ್ಯಾಟರ್ನ್ ಬರುತ್ತೆ ನಮ್ಗೆ ಇಲ್ಲಿ, ಇದನ್ನ ಎಂ ಪ್ಯಾಟರ್ನ್ ಅಂತ ಕರಿತೀವಿ ನಾವು. ಓಕೆ, ಇಲ್ಲಿ ಎಂ ಪ್ಯಾಟರ್ನ್ ಬರುತ್ತೆ. ಸೊ ಇಲ್ಲಿ ನಮಗೆ ಮೇಲ್ಗಡೆ ಸ್ಟಾಪ್ ಲಾಸ್ ಇರುತ್ತೆ, ಸೊ ಇಲ್ಲಿ ಎಂಟ್ರಿ ಇರುತ್ತೆ, ಈ ನಿಕ್ ಲೈನ್ ವರೆಗೂ ನಮ್ಗೆ ಟಾರ್ಗೆಟ್ ಬರುತ್ತೆ. ಈ ತರ ಫಸ್ಟ್ ಒಂದು ಸ್ವಿಂಗ್ ಅನ್ನ ಕ್ರಿಯೇಟ್ ಮಾಡಿ ಇಲ್ಲಿ ಕೆಳಗಡೆ ಬಂದು ನಿಕ್ ಲೈನ್ ಕ್ರಿಯೇಟ್ ಆಗುತ್ತೆ. ನಿಕ್ ಲೈನ್ ಕ್ರಿಯೇಟ್ ಆದ್ಮೇಲೆ ಇಲ್ಲಿ ಈ ಏರಿಯಾದಲ್ಲಿ ಎಂಟ್ರಿ ಬರುತ್ತೆ ನಮ್ದು. ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಅನ್ನ ಕ್ಯಾಪ್ಚರ್ ಮಾಡೋ ಸಾಧ್ಯತೆ ಇರುತ್ತೆ. ಒನ್ ಇಷ್ಟು ಟೂ ಆದ್ಮೇಲೆ ಅದರಿಂದ ಡಬಲ್ ಆಗಿರುತ್ತೆ. ಸೊ ಈ ತರ ಎಂ ಪ್ಯಾಟರ್ನ್, ಓಕೆ, ಇದು ಎಂ ಪ್ಯಾಟರ್ನ್ ಅಂತ ಕರಿತೀವಿ. ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಸ್ಟ್ರಾಟಜಿನ ಪಿಕ್ ಮಾಡಿ ಅದ್ರ ಮೇಲೇನೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಹೋದ್ರೆ ಆ ಸ್ಟ್ರಾಟಜಿ ನಮಗೆ ಪೂರ್ತಿ ಅರ್ಥ ಆಗ್ತಾ ಹೋಗುತ್ತೆ. ನಾವಿಲ್ಲಿ ಫೈವ್ ಎಮ್ ಎ ಪ್ರೊಮ್ಯಾಕ್ಸ್ ಸ್ಟ್ರಾಟಜಿನ ತುಂಬಾ ಚೆನ್ನಾಗಿ ನಾನೇ ಫೈಂಡ್ ಮಾಡಿರುವಂತ ಒಂದು ಸ್ಟ್ರಾಟಜಿ ಇದು. ಅದ್ರದ್ದು ರೂಲ್ಸ್ ಮತ್ತು ಕಂಡೀಷನ್ಸ್ ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ಆ ರೂಲ್ಸ್ ಕಂಡೀಷನ್ಸ್ ಅನ್ನ ತಿಳ್ಕೊಂಡ್ರೆ ಸಾಕು, ಫೈವ್ ಎಮ್ ಎ ಪ್ರೊಮ್ಯಾಕ್ಸ್ ಸ್ಟ್ರಾಟಜಿನಲ್ಲಿ ಈಸಿಯಾಗಿ ಟಾರ್ಗೆಟ್ ಪಿಕ್ ಮಾಡೋಂಥ ಸಾಧ್ಯತೆ ಇರುತ್ತೆ. ಆಲ್ಮೋಸ್ಟ್ ಒನ್ ಇಷ್ಟು ಟೆನ್ ವರೆಗೂ ಟಾರ್ಗೆಟ್ ಕೊಟ್ಟಿದೆ five M A pro max strategy six ಜಾನ್ವರಿಗೆ. So five M A pro max strategy activate ಆಗುತ್ತೆ. ಸೊ ಮಾರ್ಕೆಟ್ ಏನಾಗುತ್ತೆ, ಇಲ್ಲಿ ಓಪನ್ ಆಗುತ್ತೆ. ಅಂದ್ರೆ ಸಪೋಸ್ ಸ್ವಲ್ಪ ಗ್ಯಾಪ್ ಓಪನ್ ಆಗುತ್ತೆ, ಈ ತರ ಎರಡು ಕ್ಯಾಂಡಲ್ಸ್ ಬರುತ್ತೆ. ಸೊ ಕ್ಯಾಂಡಲ್ಸ್ ಬಂದು ಈ ತರ ಕೆಳಗಡೆ ಬಂದು ಇಲ್ಲಿ ಮತ್ತೆ ಇದೇ ಏರಿಯಾಗೆ ಬರುತ್ತೆ ಮಾರ್ಕೆಟ್. ಸೊ ಇಲ್ಲಿ ಕನ್ಸಾಲಿಡೇಷನ್ ಝೋನ್ ಇದೆ. ಕನ್ಸಾಲಿಡೇಷನ್ ಝೋನ್ ಏನಾಗುತ್ತೆ ಅಂದ್ರೆ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗುತ್ತೆ. ಮತ್ತೆ ಟ್ರೇಡಿಂಗ್ ಅಲ್ಲಿ ನಮಗೆ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಬಗ್ಗೆ ಸ್ವಲ್ಪ ಆದರೂ ನಾಲೆಜ್ ಇರಲೇಬೇಕಾಗತ್ತೆ. ಅಂದರೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಬಗ್ಗೆ ತುಂಬಾ ನಾಲೆಜ್ ಇರಬೇಕಾಗತ್ತೆ. ಅವಾಗ ಮಾತ್ರ ನಮಗೆ ಪ್ರೈಸ್ ಆಕ್ಷನಲ್ಲಿ ಟ್ರೇಡ್ ಮಾಡೋದು ಈಸಿ ಆಗ್ತಾ ಹೋಗುತ್ತೆ. ಸೊ ಈ ರೆಸಿಸ್ಟೆನ್ಸ್ ಏರಿಯಾ ಅಂತ ಕರಿತೀವಿ ನಾವು ಇದನ್ನು, ರೆಸಿಸ್ಟೆನ್ಸ್ ಏರಿಯಾಗೆ. ಸೊ ಇಲ್ಲಿ ಮಾರ್ಕೆಟ್ ವಾಪಸ್ ರಿವರ್ಸಲ್ ಬಂದಾಗ ಇಲ್ಲಿ ಒಂದು ಇನ್ವರ್ಟೆಡ್ ಹ್ಯಾಮರ್ ಥರ ಒಂದು ಕ್ಯಾಂಡಲ್ ಬರುತ್ತೆ. ಓಕೆ, ಇನ್ವರ್ಟೆಡ್ ಹ್ಯಾಮರ್ ಥರ ಒಂದು ಕ್ಯಾಂಡಲ್ ಬರುತ್ತೆ. ಕ್ಯಾಂಡಲ್ ಬಂದಮೇಲೆ ನೆಕ್ಸ್ಟ್ ನಾವು ಅಲರ್ಟ್ ಆಗಬೇಕಾಗುತ್ತೆ. ನಾವು ಇದನ್ನು ಅಲರ್ಟ್ ಕ್ಯಾಂಡಲ್ ಅಂತ ಕರಿತೀವಿ. Okay, five E M I ಈ ಥರ ಬರ್ತಾ ಇರುತ್ತೆ. ಅಂದರೆ ಫೈವ್ ಇ ಎಮ್ I ಸೆಟ್ಟಿಂಗ್ಸನ್ನು ಮಾಡ್ಕೋಬೇಕಾಗಿರುತ್ತೆ. Five E M I setting ಮಾಡ್ಕೊಂಡ್ಮೇಲೆ ಈ ಬ್ಲೂ ಲೈನ್ ಇದೆಯಲ್ಲ, ಸೊ ಇದನ್ನು ನಾವು ಫೈವ್ ಇ ಎಮ್ ಎ ಅಂತ ಕರಿತೀವಿ. ಓಕೆ, ಫೈವ್ ಇ ಎಮ್ ಎ ಅಂದರೆ ಫೈವ್ ಇ ಎಮ್ ಎನ ಸೆಟ್ ಮಾಡ್ಕೋಬೇಕಾಗಿರುತ್ತೆ. ನಾವು ಇಂಡಿಕೇಟರಲ್ಲಿ ಹೋಗಿ ಫೈವ್ ಇ ಎಮ್ ಎ ಅಂತ ಸೆಲೆಕ್ಟ್ ಮಾಡಿದರೆ, ಎಕ್ಸ್ಪೋನ್ಷಿಯಲ್ ಮೂವಿಂಗ್ ಎವರೇಜ್ ಅಂತ ಸೆಲೆಕ್ಟ್ ಟೈಪ್ ಮಾಡಿದರೆ ಆ ಮೂವಿಂಗ್ ಎವರೇಜ್ ಬರುತ್ತೆ ನಮಗೆ. ಅದೇ ಇದು ಫೈವ್ ಇ ಎಮ್ ಎ. Okay, ಈ ಫೈವ್ ಇ ಎಮ್ ಎ ನಮಗೆ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಈ ಫೈವ್ ಎಮ್ ಎ ಬೇಸ್ ಮೇಲೆ ನಾವು ಟ್ರೇಡನ್ನು ಮಾಡಬೇಕಾಗಿರುತ್ತೆ. ಜೊತೆಗೇ ನಮಗೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಬಗ್ಗೆ ತುಂಬ ನಾಲೆಜ್ ಇರಬೇಕಾಗತ್ತೆ. ಸೊ ಈ five M A ಪ್ರೊ ಮ್ಯಾಕ್ಸ್ ಸ್ಟ್ರಾಟೆಜಿ ತುಂಬ ರೆಸಿಸ್ಟೆನ್ಸ್ ಏರಿಯಾ ಮತ್ತು ಸಪೋರ್ಟ್ ಏರಿಯಾಗಳಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಓಕೆ, ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ಈ ಪ್ಯಾಟರ್ನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಮಾರ್ಕೆಟ್ ಏನಾಗುತ್ತೆ, ಇಲ್ಲಿ ಓಪನ್ ಆಗಿ ಸ್ವಲ್ಪ ಮೇಲ್ಗಡೆ ಹೋಗುತ್ತೆ. ಇಲ್ಲಿ ಯಾವುದೋ ಒಂದು ರೆಸಿಸ್ಟೆನ್ಸ್ ನ ಫೇಸ್ ಮಾಡಿ ಇಮಿಡಿಯೇಟ್ ಆಗಿ ಫಾಲ್ ಆಗುತ್ತೆ ಮಾರ್ಕೆಟ್. ಮತ್ತೆ ಈ ತರ ಸ್ವಿಂಗ್ ಕ್ರಿಯೇಟ್ ಮಾಡುತ್ತೆ. ಓಕೆ, ಮಾರ್ಕೆಟ್ ಏನಾಗುತ್ತೆ ಅಂದ್ರೆ ಕಂಟಿನ್ಯೂಸ್ ಆಗಿ ಫಾಲೇ ಆಗಲ್ಲ, ಕಂಟಿನ್ಯೂಸ್ ಆಗಿ ಮೇಲ್ಗಡೆ ರೈಸ್ ಆಗ್ತಾನೆ ಹೋಗಲ್ಲ. ಯಾಕಂದ್ರೆ ಮಾರ್ಕೆಟ್ಗೆ ಲಿಕ್ವಿಡಿಟಿ ಬೇಕಾಗುತ್ತೆ. ಇಲ್ಲಿ ಬೈಯರ್ಸ್ ಬೇಕಾಗಿರ್ತಾರೆ, ಇಲ್ಲಿ ಸೆಲ್ಲರ್ಸ್ ಇರ್ತಾರೆ. ಸೊ ಇವರು ಸೆಲ್ ಮಾಡ್ತಾರೆ, ಸೊ ಇವರು ಬೈ ಮಾಡ್ತಾರೆ, ಮತ್ತೆ ಇಲ್ಲಿ ಸೆಲ್ ಮಾಡ್ತಾರೆ. ಈ ತರ ಡೈಲಿ ನಮಗೆ ನೈನ್ ಫಿಫ್ಟೀನ್ ಇಂದ ತ್ರೀ ತರ್ಟಿವರೆಗೂ ಈ ತರ ಮಾಡ್ತಾನೆ ಇರುತ್ತೆ. ಕೆಲವು ದಿನ ಟ್ರೆಂಡಿಂಗ್ ಆಗಿರುತ್ತೆ, ಕೆಲವು ದಿನ ವ್ಯಾಲೆಟಿಲಿಟಿ ಇರುತ್ತೆ, ಕೆಲವು ದಿನ ಸೈಡ್ ವೇ ಇರುತ್ತೆ. ಓಕೆ, ಈ ತರ ಮಾರ್ಕೆಟ್ ನೇಚರ್ ಇರುತ್ತೆ. ಇಲ್ಲಿ ನಮ್ಗೆ ಏನಾಗುತ್ತೆ ಅಂದರೆ ಮಾರ್ಕೆಟು ಈ ಥರ ಕೆಳಗಡೆ ಬಂದು ಮತ್ತೆ ಮೇಲ್ಗಡೆ ಬಂದು ಈ ಥರ ಒಂದು ಸ್ವಿಂಗನ್ನು ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ನಮಗೆ ಇದು ಇನ್ವರ್ಟೆಡ್ ಹ್ಯಾಮರ್ ಥರ ಒಂದು ಕ್ಯಾಂಡಲ್ ಬರುತ್ತೆ. ಸೊ ಈ ಕ್ಯಾಂಡಲ್ ಈ ಫೈವ್ ಎಮ್ ಎಗೆ ಟಚ್ ಆಗಿರಬಾರ್ದು, ಫೈವ್ ಎಮ್ ಎಗೆ ಟಚ್ ಆಗಿರಬಾರ್ದು ಕ್ಯಾಂಡಲ್ಲು, ಅಂದರೆ ಬಾಡಿ ಟಚ್ ಆಗಿರಬಾರ್ದು, ಸ್ವಲ್ಪ ಈ ಥರ ವಿಕ್ಸ್ ಟಚ್ ಆಗಿದ್ರೆ ನಡೆಯುತ್ತೆ. ಸೊ ನೆಕ್ಸ್ಟ್ ಕ್ಯಾಂಡಲು ಇಮಿಡಿಯೇಟ್ ಆಗಿ ಒಂದು ರೆಡ್ ಕ್ಯಾಂಡಲ್ ಬರಬೇಕಾಗಿರುತ್ತೆ, ಹೆಲ್ದಿ ಕ್ಯಾಂಡಲ್ ಬರಬೇಕಾಗಿರುತ್ತೆ. ಸೊ ಇದಕ್ಕೆ ವಿಕ್ ಕೆಳಗಡೆ ಇರಬಾರ್ದು. ಸೊ ಮೇಲ್ಗಡೆ ವಿಕ್ ಇದ್ರೆ ಸ್ವಲ್ಪ ನಡೆಯುತ್ತೆ. ಅಂದರೆ ಅಕಾರ್ಡಿಂಗ್ ಟು ರಿಸ್ಕ್ ಪ್ರಕಾರ ನಾವು ಎಷ್ಟು ರಿಸ್ಕನ್ನು ತಗೋತೀವಿ ಅಷ್ಟು ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ ವಿಕ್ ಮೇಲೆ. ಇಲ್ಲ ಅಂತಂದರೆ ಟ್ರೇಡನ್ನು ನಾವು ಇದು ಚೆನ್ನಾಗಿಲ್ಲ ಟ್ರೇಡ್ ಅಂತ ಅವಾಯ್ಡ್ ಮಾಡಿ ನೆಕ್ಸ್ಟ್ ಅಪಾರ್ಚುನಿಟಿಗೋಸ್ಕರ ವೇಟ್ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ಕ್ಲೋಸ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ರೆಡ್ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ನಾವು ಎಂಟ್ರಿನ ತಗೋಬೇಕಾಗಿರುತ್ತೆ. ಸ್ಟಾಪ್ ಲಾಸ್ ಇರುತ್ತೆ, ಸೇಮ್ ಕ್ಯಾಂಡಲ್ ಹೈಗೆ ನಾವು ಸ್ಟಾಪ್ ಲಾಸ್ ಅನ್ನ ಸೆಟ್ ಮಾಡಬೇಕಾಗಿರುತ್ತೆ. One is to one point five ಅಥವಾ ಒನ್ is to two ವರೆಗೂ ನಾವು ಟಾರ್ಗೆಟ್ ಅನ್ನ ಸೆಟ್ ಮಾಡಿ ಈ ಟ್ರೇಡ್ ಅಲ್ಲಿ ಎಂಟ್ರಿ ತಗೊಳ್ಳುವಂತ ಸಾಧ್ಯತೆ ಇರುತ್ತೆ. ಇಲ್ಲಿ ಫೈವ್ ಎಮ್ ಎ ಪ್ರೊಮ್ಯಾಕ್ಸ್ ಸ್ಟ್ರಾಟಜಿಗೆ ಕಂಡೀಷನ್ಸ್ ಏನ್ ಹೇಳುತ್ತೆ ಅಂತಂದ್ರೆ, ಸೊ ಫೈವ್ ಎಮ್ ಎ ಈ ಹೆಲ್ದಿ ಕ್ಯಾಂಡಲ್ ರೆಡ್ ಕ್ಯಾಂಡಲ್ ಅಲ್ಲಿ ಕ್ರಾಸ್ ಆಗಬೇಕು. ಸೊ ಮೇಲ್ಗಡೆ ಒಂದು ಅಲರ್ಟ್ ಕ್ಯಾಂಡಲ್ ಅಂತ ಬರುತ್ತೆ. So inverted hammer candle red candle ಇರಬೇಕು ಅಥವಾ ದೋಜಿ ಕ್ಯಾಂಡಲ್ ಇರಬೇಕು. ಅದು ಮತ್ತೆ ಸ್ವಲ್ಪ ಗ್ರೀನ್ ಇದ್ರೂ ನಡೆಯುತ್ತೆ. ಅವಾಗ ಸ್ವಲ್ಪ ಟ್ರೇಡು ರಿಸ್ಕಿ ಆಗ್ತಾ ಹೋಗುತ್ತೆ. ಅವಾಗ ನಾವು ಕ್ವಾಂಟಿಟಿನ ಕಡಿಮೆ ಸೈಜ್ ಮಾಡಿಕೊಂಡು ಟ್ರೇಡ್ ಅನ್ನ ತಗೋಬೇಕಾಗಿರುತ್ತೆ. ಓಕೆ, ಇಲ್ಲಿ ನಾನು ಶಾರ್ಟ್ ಟೂಲ್ ಅನ್ನ ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ. ಜಸ್ಟ್ ನಾವು ಇಲ್ಲಿ ಎಂಟ್ರಿನ ತಗೊಂಡಿದ್ರೆ ತರ್ಟಿ ನೈನ್ ಫೋರ್ಟಿ ಪಾಯಿಂಟ್ಸ್ ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇತ್ತು. ಓಕೆ, ಅದಾದ್ಮೇಲೆ ಟಾರ್ಗೆಟ್ ಕೊಟ್ಟಿದೆ ಮಾರ್ಕೆಟ್ ನಮಗೆ ಒನ್ is to two ಬಂದ್ರೆ ಸಾಕು. ಓಕೆ, ನೀವು ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗಬೇಕು ಅಂತ ಅಂದ್ರೆ one is to two is enough ಅಂತ ಹೇಳ್ತೀನಿ. ಆಲ್ಮೋಸ್ಟ್ ನಮಗೆ ಫಿಫ್ಟಿ ಪರ್ಸೆಂಟ್ ಪ್ರೊಬಾಬಿಲಿಟಿ ಇದ್ರೂ ಸಾಕು ಮಾರ್ಕೆಟ್ ಅಲ್ಲಿ ನಾವು ಪ್ರಾಫಿಟ್ ಅನ್ನ ಮಾಡ್ಬೋದಾಗಿರುತ್ತೆ. ಒಂದು ಟ್ರೇಡಲ್ಲಿ ನೀವು ಸ್ಟಾಪ್ ಲಾಸ್ ಹಿಟ್ ಆಗಿ ಸಪೋಸ್ ಒಂದು ಟ್ರೇಡಲ್ಲಿ ನೀವು ಟಾರ್ಗೆಟ್ ಹಿಟ್ ಆದರೆ ಸೊ ಇಲ್ಲಿ ಆಲ್ಮೋಸ್ಟ್ ನೀವು ವಿನ್ ಆಗ್ತೀರಿ. ಯಾಕಂದರೆ ಇದು ಒನ್ ಟ್ರೇಡ್ಗೆ ಒನ್ ಟ್ರೇಡು ಸಮ ಆಯಿತು. ಸೊ ಅಂದರೆ ಒನ್ ಇಷ್ಟು ಒನ್ ಸಮ ಆಯಿತು. ಸೊ ಒನ್ ಇಷ್ಟು ಟೂ ವರೆಗೂ ನಾವು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಟಾರ್ಗೆಟ್ ಒನ್ ಇಷ್ಟು ಟೂ ವರೆಗೂ ನಾವು ಬುಕ್ ಮಾಡಿದೀವಿ ಅಂದಾಗ ಆಲ್ಮೋಸ್ಟ್ ನಾವು ಮಾರ್ಕೆಟಲ್ಲಿ ಪ್ರಾಫಿಟ್ ಮಾಡೋಂಥ ಸಾಧ್ಯತೆ ಇರುತ್ತೆ. ಓಕೆ, ನೆಕ್ಸ್ಟ್ ಏನಾಗುತ್ತೆ, ಆಲ್ಮೋಸ್ಟ್ ಇಲ್ಲಿ ಟಾರ್ಗೆಟ್ ಎಷ್ಟು ಬಂದಿದೆ ಅಂದರೆ ಮೋರ್ ದೆನ್ ನೈಂಟಿ ತ್ರೀ ಪಾಯಿಂಟ್ಸ್ವರೆಗೂ ಟಾರ್ಗೆಟ್ ಬಂದಿದೆ ಒನ್ ಇಷ್ಟು ಟೂ. ಸಪೋಸ್ ಏನಾದರೂ ನಮ್ಮ ಹತ್ರ ಕ್ವಾಂಟಿಟಿ ಜಾಸ್ತಿ ಇದ್ದರೆ ನಾವು ಇನ್ನೂ ಸ್ವಲ್ಪ ಹೋಲ್ಡ್ ಮಾಡ್ತೀವಿ ಅಂತ ಇದ್ದರೆ ಓಕೆ, ಈ ಸ್ಟ್ರಾಟಜಿನ ನೋಡ್ಬೋದು. ಆಲ್ಮೋಸ್ಟು ಎಷ್ಟು ಚೆನ್ನಾಗಿರುವಂಥ ಒಂದು ಪ್ಯಾಟರ್ನ್ ಆಗಿರುತ್ತೆ ಅಂತಂದರೆ ಆಲ್ಮೋಸ್ಟು ಈ ಥರ ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಫಾಲ್ ಆಗಿದೆ. You can see ಎಷ್ಟು ಪಾಯಿಂಟ್ಸ್ ಬಂದಿದೆ ಅಂತಂದಾಗ ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಫಿಫ್ಟಿ ಪಾಯಿಂಟ್ಸ್ವರೆಗೂ ಮಾರ್ಕೆಟ್ ಫಾಲ್ ಆಗಿದೆ. ಒನ್ ಇಷ್ಟು ಏಟ್ ಪಾಯಿಂಟ್ ಫೈವ್ವರೆಗೂ ಏಟ್ ಪಾಯಿಂಟ್ ಏಟ್ ಫೈವ್ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. ಜಸ್ಟ್ ನಮ್ಮದು ಫೋರ್ಟಿ ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಹಾಕೋದ್ರ ಮುಖಾಂತರ ನಮಗೆ ಟಾರ್ಗೆಟ್ ಬಂದಿದೆ. ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಫಿಫ್ಟಿ ಪಾಯಿಂಟ್ಸ್ವರೆಗೂ ಟಾರ್ಗೆಟ್ ಕೊಟ್ಟಿದೆ. ಓಕೆ ಫ್ರೆಂಡ್ಸ್, ಇಲ್ಲಿ ಮತ್ತೆ ನಮಗೊಂದು ಪ್ಯಾಟರ್ನ್ ಕಾಣಿಸ್ತಾ ಇರುತ್ತೆ. ಸೊ ತರ್ಟಿ ಡಿಸೆಂಬರ್ ಆಗಿರುತ್ತೆ ಈ ಪರ್ಟಿಕ್ಯುಲರ್ ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ. ಸೊ ಈ ಥರ ಒಂದು ಕಪ್ಪು ಮತ್ತು ಹ್ಯಾಂಡಲ್ ಅಂದರೆ ಇನ್ವರ್ಟೆಡ್ ಕಪ್ ಆ್ಯಂಡ್ ಹ್ಯಾಂಡಲ್ ಅಂತ ಈ ಪ್ಯಾಟರ್ನ್ಗೆ ನಾವು ಕರಿತೀವಿ. ಸೊ ಚಾ ಕುಡಿತೇವಲ್ಲ ಆ ಥರ ಒಂದು ಕಪ್ ಇರುತ್ತೆ, ಅದಾದಮೇಲೆ ಹೋಲ್ಡ್ ಮಾಡೋ ಅಂತ ಒಂದು ಹ್ಯಾಂಡಲ್ ಇರುತ್ತೆ. ಚಾದ ಕಪ್ಪನ್ನು ನಾವು ಈ ಥರ ಒಂದು ಕಪ್ಪು ಮತ್ತು ಹ್ಯಾಂಡಲ್ ಇಲ್ಲಿನೂ ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿ ಟಾರ್ಗೆಟ್ ಹಿಟ್ ಆಗಿಲ್ಲ, ಸೊ ರಿಸ್ಕ್ ಜಾಸ್ತಿ ಬರ್ತಾ ಇದೆ. ಅದಕ್ಕೋಸ್ಕರ ನಾನು ಈ ಕಪ್ ಆ್ಯಂಡ್ ಹ್ಯಾಂಡಲ್ ಅನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ಈ ಥರ ಒಂದು ಕಪ್ಪು ಮತ್ತೆ ಇನ್ವರ್ಟೆಡ್ ಕಪ್ ಆ್ಯಂಡ್ ಹ್ಯಾಂಡಲ್ ಅಂತ ಪ್ಯಾಟರ್ನ್ ಕರಿತೀವಿ. ಸಪೋಸ್ ಅದೇನಾದರೂ ಈ ಥರ ಪ್ಯಾಟರ್ನ್ ಬಂದಾಗ ಇದು ಕಪ್ ಆ್ಯಂಡ್ ಹ್ಯಾಂಡಲ್ ಆಗಿರುತ್ತೆ. ಸೊ ಹ್ಯಾಂಡಲ್ ನಿಕ್ಲೈನ್ ಮೇಲ್ಗಡೆ ಕ್ಲೋಸ್ ಆಗಬೇಕು, ಸೊ ಟಾರ್ಗೆಟ್ ಇರುತ್ತೆ. ಸೊ ಇಲ್ಲಿವರೆಗೂ ಹ್ಯಾಂಡಲ್ ಕೆಳಗಡೆ ನಮ್ಮದು ಸ್ಟಾಪ್ ಲಾಸ್ ಇರುತ್ತೆ. ಇದ್ರ ಕಂಡೀಷನ್ಸ್ ಏನಿರುತ್ತೆ ಅಂತಂದರೆ cup and handle pattern conditions ಏನಿರುತ್ತೆ ಅಂತಂದರೆ ಇದು ಇನ್ವರ್ಟೆಡ್ ಕಪ್ ಆ್ಯಂಡ್ ಹ್ಯಾಂಡಲ್ ಅಂತ ಕರಿತೀವಿ. ಸೊ ಇದಕ್ಕೆ ನಾವು ಕಪ್ ಆ್ಯಂಡ್ ಹ್ಯಾಂಡಲ್ ಅಂತ ಕರಿತೀವಿ. ಸೊ ಇಲ್ಲಿ ನಿಕ್ಲೈನ್ ಅಂತ ಬರುತ್ತೆ. ಓಕೆ, ನನಗೆ ಇನ್ವರ್ಟೆಡ್ ಕಪ್ ಆ್ಯಂಡ್ ಹ್ಯಾಂಡಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇನ್ವರ್ಟೆಡ್ ಕಪ್ ಆ್ಯಂಡ್ ಹ್ಯಾಂಡಲ್ ಆಗಿರುತ್ತೆ. ಸೊ ಇಲ್ಲಿ ನಿಕ್ಲೈನ್ ಅಂತ ಜನರೇಟ್ ಆಗುತ್ತೆ. ಓಕೆ, ಇದು ಎಲ್ಲಿ ಹ್ಯಾಂಡಲ್ಲು ಬಂದು ಕ್ಲೋಸ್ ಆಗಿರುತ್ತೆ, ಸೊ ಅದಕ್ಕೆ ನಾವು ನಿಕ್ಲೈನ್ ಅಂತ ಕರಿತೀವಿ. ಸೊ ಇಲ್ಲಿ ನಿಕ್ಲೈನ್ ಬರ್ತಾ ಇದೆ. ಸೊ ಈ ನಿಕ್ಲೈನನ್ನು ಬ್ರೇಕ್ ಆದರೆ ಸಾಕು ನಮಗೆ ಆಲ್ಮೋಸ್ಟು ಹ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸ್ ಇರುತ್ತೆ ನಮ್ಮದು. ಪೂರ್ತಿ ಒನ್ ಇಷ್ಟು ಟೂವರೆಗೂ ಟಾರ್ಗೆಟನ್ನು ಕ್ಯಾಪ್ಚರ್ ಮಾಡುವಂತಹ ಸಾಧ್ಯತೆ ಇರುತ್ತೆ. You can see ನಾನು ಟೂಲನ್ನು ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ, ಶಾರ್ಟ್ ಟೂಲನ್ನು. ಓಕೆ ಫ್ರೆಂಡ್ಸ್, ಇವಾಗ ನಾನು ಟೂಲನ್ನು ಡ್ರಾ ಮಾಡಿದ್ದೀನಿ, ಶಾರ್ಟ್ ಟೂಲನ್ನು. ಸೊ ಇಲ್ಲಿ ಏನಾಗಿರುತ್ತೆ, ಈ ಥರ ಒಂದು ಕಪ್ಪು ಬರುತ್ತೆ, ನೆಕ್ಸ್ಟು ಈ ಥರ ಒಂದು ಹ್ಯಾಂಡಲ್ ಬರುತ್ತೆ. ಹ್ಯಾಂಡಲ್ಲು ಮತ್ತು ಕಪ್ಪು ಏನು ಜಾಯಿಂಟ್ ಆಗುತ್ತೆ, ಸೊ ಅದು ನಿಕ್ಲೈನ್ ಅಂತ ಕರಿತೀವಿ ನಾವು. ಫಸ್ಟ್ ಸ್ವಿಂಗ್ ಮಾಡಿ ನೆಕ್ಸ್ಟ್ ಹ್ಯಾಂಡಲ್ಗೋಸ್ಕರ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತಲ್ಲ, ಅದಕ್ಕೆ ನಾವು ಸ್ವಿಂಗಿಗೆ ನಿಕ್ಲೈನ್ ಅಂತ ಕರಿತೀವಿ. ಸೊ ನಿಕ್ಲೈನ್ ಕೆಳಗಡೆ ಬಂದು ಹ್ಯಾಂಡಲ್ ಕ್ಲೋ ಕ್ಲೋಸ್ ಆದಾಗ, ಅಂದರೆ ಹ್ಯಾಂಡಲ್ದೊಂದು ಪಾಯಿಂಟು ಕ್ಲೋಸ್ ಆದಾಗ ಅಲ್ಲಿ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ನಿಕ್ಲೈನ್ ಕೆಳಗಡೆ ಬಂದು ಕ್ಲೋಸ್ ಆಗುತ್ತೆ. ಕ್ಲೋಸ್ ಆದ ತಕ್ಷಣ ನಾವು ಅಲರ್ಟ್ ಆಗಬೇಕಾಗುತ್ತೆ, ಸೊ ಎಂಟ್ರಿ ತಗೋಬೇಕಾಗಿರುತ್ತೆ. ಸೊ ಹ್ಯಾಂಡಲ್ ಮೇಲ್ಗಡೆ ನಮ್ಮದು ಸ್ಟಾಪ್ ಲಾಸ್ ಇರುತ್ತೆ. ಆಲ್ಮೋಸ್ಟು ಕಪ್ ಹೈಟ್ ಇರುತ್ತಲ್ಲ, so you can see this is the cup. ಇಲ್ಲಿಂದ ನಾವು ನಿಕ್ಲೈನ್ ಅನ್ಕೊಂಡು ಇಲ್ಲಿವರೆಗೂ ಡ್ರಾ ಮಾಡಿ ಇಟ್ಕೊಂಡ್ರೆ ಸೊ ಕಪ್ ಹೈಟ್ ಇರುತ್ತೆ, ಅದು ನಮಗೆ ಟಾರ್ಗೆಟ್ ಆಗಿ ಸಿಗುತ್ತೆ. ಸೊ ಈ ತರ ಇಲ್ಲಿಂದ ಈ ಕಪ್ ಹೈಟ್ ಏನಿರುತ್ತೆ, ಸೊ ಈ ಕಪ್ ಹೈಟು ನಾವಿಲ್ಲಿ ಟಾರ್ಗೆಟ್ ಪಾಯಿಂಟ್ ಅನ್ನ ಸೆಟ್ ಮಾಡ್ಕೋಬೇಕಾಗಿರುತ್ತೆ. ಅಂದ್ರೆ ಅಕಾರ್ಡಿಂಗ್ ಟು ನಮಗೆ ಟ್ರೇಡಲ್ಲಿ ಎಂಟ್ರಿ ಆಗೋಕ್ಕಿಂತ ಮುಂಚೆನೆ ಸ್ಟಾಪ್ ಲಾಸು ಸಿಕ್ಬಿಡ್ತು. ಈ ಏರಿಯಾ ಸ್ಟಾಪ್ ಲಾಸ್ ಅಂದರೆ ರಿಸ್ಕ್ ನಮ್ದು ಎಷ್ಟಿದೆ ಅಂತ ಸ್ಟಾಪ್ ಲಾಸ್ ಸಿಕ್ತು. ಸೊ ಇಲ್ಲಿಂದ ಇಲ್ಲಿವರೆಗೂ ನಮಗೆ ಟಾರ್ಗೆಟ್ ಸಿಕ್ಕಿದೆ. ಓಕೆ, ಅದನ್ನು ನಾನು ಟ್ರೈ ಟಾರ್ಗೆಟ್ ಲೈನನ್ನು ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಮಗೆ ಒನ್ ಇಷ್ಟು ಟೂ ವರೆಗೂ ಪರ್ಫೆಕ್ಟ್ ಆಗಿರುವಂಥ ಒಂದು ಟಾರ್ಗೆಟ್ ಇದೆ. ನೋಡ್ಬೋದು, ಜಸ್ಟ್ ಫಿಫ್ಟಿ ಒನ್ ಪಾಯಿಂಟ್ಸ್ವರೆಗೂ ನಮಗೆ ಸ್ಟಾಪ್ ಲಾಸ್ ಬರ್ತಾ ಇದೆ, ಹಂಡ್ರೆಡ್ ಪ್ಲಸ್ ಪಾಯಿಂಟ್ಸು ನಮಗೆ ಟಾರ್ಗೆಟ್ ಇದೆ. ಸೊ ಈ ಥರ ಟ್ರೇಡಲ್ಲಿ ಎಂಟ್ರಿ ಆಗೋಕ್ಕಿಂತ ಮುಂಚೆನೇ ನಾವು ಏನು ಮಾಡಬೇಕಾಗಿರುತ್ತೆ ಅಂತಂದರೆ ನಮ್ಮ ರಿಸ್ಕನ್ನು ಡಿಫೈನ್ ಮಾಡಿ ಇಟ್ಕೋಬೇಕಾಗುತ್ತೆ. So this is the risk, this is the reward. ಅದಕ್ಕೆ ನಾವು ರಿಸ್ಕ್ ರಿವಾರ್ಡ್ ಅಂತ ಕರಿತೀವಿ. ರಿಸ್ಕ್ ರಿವಾರ್ಡ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹೆಡ್ ಅಂಡ್ ಶೋಲ್ಡರ್ ತರ ಒಂದು ಪ್ಯಾಟರ್ನ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. Okay, head and shoulder neckline ಕೆಳಗೆ ಬ್ರೇಕ್ ಆದಾಗ ಇಲ್ಲಿ ಎಂಟ್ರಿ ತಗೊಂಡು ಸೊ ನಾವು ರೈಟ್ ಹೆಡ್ ಮೇಲೆ ಸ್ಟಾಪ್ ಲಾಸ್ ಅನ್ನು ಹಾಕಿದ್ರೆ ಒನ್ ಇಷ್ಟು ಟೂ ಟಾರ್ಗೆಟ್ ಸಿಗುವಂಥ ಸಾಧ್ಯತೆ ಇರುತ್ತೆ. ಸೊ ನಿಕ್ಲೈನಿಂದ ನಮಗೆ ಮೇಲ್ಗಡೆ ಹೆಡ್ವರೆಗೂ ಅದೇನು ಟಾರ್ಗೆಟ್ ಪಾಯಿಂಟ್ ಇರುತ್ತೆ ಅದೇ ಸೇಮ್ ಟಾರ್ಗೆಟ್ ಪಾಯಿಂಟನ್ನು ನಾವು ಇಲ್ಲಿ ಕೆಳಗಡೆ ತಂದಿಟ್ಟಾಗ ಸೊ ಟಾರ್ಗೆಟ್ ಪಾಯಿಂಟು ನಮಗೆ ಸಿಗುತ್ತೆ. ಸೊ ರಿಸ್ಕ್ ಪಾಯಿಂಟ್ ಅಂದರೆ ನಮಗೆ ಸ್ಟಾಪ್ ಲಾಸ್ ಪಾಯಿಂಟು ಸಿಕ್ಕಿದೆ. ಓಕೆ, ಈ ಥರ ಪ್ರೈಸ್ ಆಕ್ಷನ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇರುತ್ತೆ. You can see clear ಆಗಿ ಹೆಡ್ ಆ್ಯಂಡ್ ಶೋಲ್ಡರ್ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ. ಹೆಡ್ ಆ್ಯಂಡ್ ಶೋಲ್ಡರ್ ಬಂದಾಗ ಸೊ ಇಲ್ಲಿ ಸೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇಲ್ಲಿ ನಮಗೆ ನಾವು ಪುಟ್ಟನ್ನು ಬೈ ಮಾಡಿದರೆ ಆಲ್ಮೋಸ್ಟ್ ನಮಗೆ ಮೋರ್ ದೆನ್ ಹಂಡ್ರೆಡ್ ಪಾಯಿಂಟ್ಸ್ವರೆಗೂ ಇಲ್ಲಿ ಸ್ಪಾಟಲ್ಲಿ ಬಂದಿದ್ರೆ ಆಲ್ಮೋಸ್ಟ್ ಫಿಫ್ಟಿ ಪಾಯಿಂಟ್ಸ್ವರೆಗೂ ನಮಗೆ ಪ್ರೀಮಿಯಂ ಪ್ರೈಸಲ್ಲಿ ಟಾರ್ಗೆಟನ್ನು ಬುಕ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಸೊ ಟೈಮ್ ತಗೊಳುತ್ತೆ. ಸೊ ಸೈಕಾಲಜಿ ಇಂಪ್ರೂವ್ಮೆಂಟ್ ಆಗಬೇಕಾಗಿರುತ್ತೆ. ಸೊ ಅದ್ರ ಜೊತೆಗೇನೆ ಮನಿ ಮ್ಯಾನೇಜ್ಮೆಂಟು, ರಿಸ್ಕ್ ಮ್ಯಾನೇಜ್ಮೆಂಟು ಅನ್ನುವಂಥ ಕಾನ್ಸೆಪ್ಟ್ ಬರುತ್ತೆ. ಸೊ ನಿಮ್ಮ ಕ್ಯಾಪಿಟಲ್ ಎಷ್ಟಿದೆ according to percentage of risk ತಗೋಬೇಕಾಗಿರುತ್ತೆ. Next psychological ವಿಡಿಯೋನಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಈ ಪ್ರೈಸ್ ಆಕ್ಷನ್ ವಿಡಿಯೋ. ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ಇದೇ ಥರ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.